ನಮಸ್ಕಾರ ನನ್ನ ಹೆಸರು ಮುರ್ತುಜಾ ಶೇಖ್ ಅಂತೇಳಿ ಇಲಕಲ್ ತಾಲೂಕು ಕನ್ಗಲ್ ಗ್ರಾಮದವನು ಬಂಧುಗಳೇ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವದ ವಿಕೇಂದ್ರೀಕರಣ ಆಯಿತು ಅದೇ ರೀತಿಯಾಗಿ ದೇಶ ಅಭಿವೃದ್ಧಿ ಆಗಬೇಕಾದರೆ ಗ್ರಾಮ ಪಂಚಾಯತ್ ಪಂಚಾಯಿತಿ ವ್ಯಾಪ್ತಿಯಿಂದ ಅಭಿವೃದ್ಧಿ ಆಗಬೇಕಂತೇಳಿ ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಬಲವಂತರಾಯ್ ಮೆಹತಾ ಶಿಫಾರಸಿನ ಆಧಾರದ ಮೇಲೆ ಮೂರು ಹಂತದ ಪಂಚಾಯಿತಿಗಳನ್ನು ನಿರ್ಮಾಣ ಮಾಡಲಾಯಿತು ಯಾಕೆ ಅಂತ ಹೇಳಿದರೆ ಪಂಚಾಯಿತಿಯಿಂದ ಅಭಿವೃದ್ಧಿ ಆದರೆ ದೇಶ ಕೂಡ ಅಭಿವೃದ್ಧಿ ಆಗುವ ಆಗು ಆಗುತ್ತೆ ಎನ್ನುವಂತಹ ಒಂದು ಪರಿಕಲ್ಪನೆಯೊಂದಿಗೆ ಈಗ ಏನಾಗಿದೆ ಅಂತ ಹೇಳಿದರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಬಡವರಿಗಾಗಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿವೆ ಆದರೆ ಇಲ್ಲಿರುವಂತಹ ಭ್ರಷ್ಟ ಅಧಿಕಾರಿಗಳು ಗ್ರಾಮ ಪಂಚಾಯಿತಿಯಲ್ಲಿರುವಂತಹ ಅಧಿಕಾರಿಗಳು ಸರ್ಕಾರದ ಹಣವನ್ನು ದುರುಪಯೋಗ ಪಡಿಸಿಕೊಂಡು ಜನರ ಅಭಿವೃದ್ಧಿಯ ಹೆಸರಿನ ಮೇಲೆ ಆ ರೂಟಿಯನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ಉತ್ತಮ ಉದಾಹರಣೆ ಅಂತಂದರೆ ನಮ್ಮ ಕಂದಗಲ್ ಗ್ರಾಮದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹದಿನೈದನೇ ಹಣಕಾಸು ಆಯೋಗದಿಂದ ಬಂದಂತಹ ಸುಮಾರು ಒಂದು ಕೋಟಿ ತೊಂಬತ್ತೆಂಟು ಲಕ್ಷ ಹದಿನಾಲ್ಕು ಸಾವಿರದ ಒಂಬೈನೂರ ಮೂವತ್ತ್ ಮೂರು ರೂಪಾಯಿಗಳಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿಕ್ಕೆ ಐದೂರು ಬಿಲ್ಗಳನ್ನು ಹಾಕಿದ್ದಾರೆ ಎಂತಹ ಬಿಲ್ಗಳನ್ನು ಹಾಕಿದ್ದಾರೆ ಅಂತಂದ್ರೆ ಸುಳ್ಳು ಬಿಲ್ಲುಗಳನ್ನು ಸೃಷ್ಟಿ ಮಾಡಿ ವೋಚರ್ಗಳನ್ನು ರೆಡಿ ಮಾಡಿ ಸರ್ಕಾರಕ್ಕೆ ಸುಳ್ಳು ಒಂದು ಬಿಲ್ಗಳನ್ನು ಸೃಷ್ಟಿ ಮಾಡಿದ್ದಾರೆ ಇದು ನಾವು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಅಧಿಕಾರಿಗಳನ್ನ ಕೇಳಿದಾಗ ಅಭಿವೃದ್ಧಿ ಆಗಿದೆ ಅಂತ ಹೇಳ್ತಾರೆ ಬಟ್ ನೈಜವಾಗಿ ಪರೀಕ್ಷೆ ಮಾಡಿದಾಗ ಇವರು ಸರ್ಕಾರದ ಹಣವನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅದಕ್ಕೆ ಉತ್ತಮ ಉದಾಹರಣೆ ಅಂತಂದ್ರೆ ಇದೇ ಎರಡ್ ಸಾವಿರದ ಇಪ್ಪತ್ ಮೂರು ಇಪ್ಪತ್ನಾಲ್ಕರಲ್ಲಿ ಆ ಇವರಿಗೆ ಅಂಗವಿಕಲರಿಗೆ ಮೂಲಭೂತ ಸೌಲಭ್ಯಗಳಂತ ಹೇಳಿ ಸುಮಾರು ಬಿಲ್ಗಳನ್ನ ಕಟ್ಟಿದ್ದಾರೆ ಅದೇ ರೀತಿಯಾಗಿ ಅಂಗವಿಕಲರಿಗೆ ಶೌಚಾಲಯಗಳ ಹೆಸರಿನಲ್ಲಿ ಬಿಲ್ಗಳನ್ನು ಎತ್ತಿದ್ದಾರೆ ಅದೇ ರೀತಿ ಇದು ಪೀಠೋಪಕರಣಗಳ ಖರೀದಿ ಯಾವಕ್ಕೆ ಗ್ರಂಥಾಲಯಗಳಿಗೆ ಪೀಠೋಪಕರಣಗಳ ಖರೀದಿ ಅಂತ ಹೇಳಿ ನಕಲಿ ಬಿಲ್ಗಳನ್ನು ಸೃಷ್ಟಿ ಮಾಡಿದ್ದಾರೆ ಇದು ಎಲ್ಲವೂ ಸಂಬಂಧ ನಾವು ಅಧಿಕಾರಿಗಳಿಂದ ಪ್ರಶ್ನೆ ಮಾಡಿದಾಗ ಮಾನ್ಯ ಅಭಿವೃದ್ಧಿ ಅಧಿಕಾರಿಗಳು ಅದಕ್ಕೆ ಯಾವುದೇ ಸ್ಪಂದನೆಯನ್ನು ನೀಡುತ್ತಿಲ್ಲ ಹಾಗಾಗಿ ನಾವು ಸಂಬಂಧಪಟ್ಟ ಸಿ ಓ ಅವರಿಗೆ ಅಭಿವೃದ್ಧಿ ಅಧಿಕಾರಿ ಪಿ ಡಿಒ ಅವರು ಲಂಚ ಸ್ವೀಕರಿಸುತ್ತಿರುವ ವಿಡಿಯೋವನ್ನು ತೋರಿಸಿದಾಗಲೂ ಕೂಡ ಅವರು ನಮಗೆ ಯಾವುದೇ ಅದಕ್ಕೆ ಸರಿಯಾಗಿ ಸ್ಪಂದನೆಯನ್ನು ಮಾಡಿದ್ದಿಲ್ಲ ಹಾಗಾದರೆ ಈ ದೇಶದಲ್ಲಿ ಎರಡು ಕಾನೂನುಗಳಿದಾವೆ ಅಂತ ಅರ್ಥ ಒಂದು ಜನಸಾಮಾನ್ಯರಿಗೆ ಒಂದು ಕಾನೂನು ಇನ್ನೊಂದು ಅಧಿಕಾರಿಗಳಿಗೆ ಒಂದು ಕಾನೂನು ಹೀಗಿರುವಾಗ ಹೇಗೆ ನಮ್ಮ ದೇಶ ಭ್ರಷ್ಟ ಭ್ರಷ್ಟ ಮುಕ್ತ ರಾಜ್ಯವಾಗಲಿಕ್ಕೆ ಸಾಧ್ಯ ಎನ್ನುವಂತಹ ಮಾತು ಜನಸಾಮಾನ್ಯರಲ್ಲಿ ಕಾಡತೊಡಗಿದೆ ಅದೇ ರೀತಿಯಾಗಿ ನಾವು ನರೇಗಾ ಯೋಜನೆ ಈ ನರೇಗಾ ಯೋಜನೆ ಅನ್ನುವಂಥದ್ದು ಎರಡು ಸಾವಿರದ ಐದರಲ್ಲಿ ಜಾರಿಗೆ ಆದಂತಹ ಒಂದು ಬಹುದೊಡ್ಡ ಯೋಜನೆ ಇದರಿಂದ ಹಲವಾರು ಬಡ ಕುಟುಂಬಗಳಿಗೆ ಏನು ಉದ್ಯೋಗ ಸಿಗಲಿಕ್ಕೆ ಸರ್ಕಾರ ಪ್ರಯತ್ನ ಮಾಡಿದೆ ಈ ನರೇಗಾ ಅನ್ನುವಂತ ಹೆಸರಿನ ಮೇಲೆ ಎಷ್ಟು ಕೋಟಿ ಹಗರಣ ಆಗಿದೆ ಅಂತಂದ್ರೆ ಅದು ಕೇವಲ ತನಿಖೆಯಿಂದ ಮಾತ್ರ ಬಯಲಾಗಬೇಕಾಗಿದೆ ಇದಕ್ಕೆ ಕಂದಗಲ್ ಗ್ರಾಮದಲ್ಲಿ ಸುಮಾರು ಅಂದರೆ ಈ ಎರಡು ಸಾವಿರದ ಇಪ್ಪತ್ತೈದರಿಂದ ನಲವತ್ನಾಲ್ಕು ಲಕ್ಷ ರೂಪಾಯಿಗಳ ಅವ್ಯವಹಾರ ನಡೀತಿದೆ ಅಹ್ ಸ್ವತಃ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ತಮ್ಮ ಪತ್ನಿಯ ಮೇಲೆ ಹಾಗೂ ತನ್ನ ತಮ್ಮನ ಮೇಲೆ ತಮ್ಮ ತನ್ನ ಪತ್ನಿಯ ಮೇಲೆ ಜಾಬ್ ಕಾರ್ಡ್ಗಳನ್ನು ಸೃಷ್ಟಿ ಮಾಡಿ ಸರ್ಕಾರದ ಹಣವನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ ಇದಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ನಾವು ಲೋಕಾಯುಕ್ತರಿಗೆ ತನಿಖೆಗೆ ನಾವು ಮನವಿ ಮಾಡಿದ್ವಿ ಲೋಕಾಯುಕ್ತರು ನಮ್ಮ ತನಿಖೆ ನಮ್ಮ ಮನವಿಗೆ ಸ್ಪಂದಿಸಿ ಆ ಇಲಾಖೆಯ ಮೇಲೆ ದಾಳಿ ಮಾಡಿ ಅವರ ತನಿಖೆಯನ್ನು ಮಾಡ್ತಿದ್ದಾರೆ ಅದೇ ರೀತಿಯಾಗಿ ಹದಿನೈದನೇ ಹಣಕಾಸು ಆಯೋಗದ ಹಗರಣ ಕುರಿತು ನಾವು ಮಾನ್ಯ ಲೋಕಾಯುಕ್ತರು ಬೆಂಗಳೂರು ಅವರಿಗೆ ಲಿಖಿತವಾಗಿ ದೂರನ್ನ ಸಲ್ಲಿಸ್ತಾ ಇದ್ದೀವಿ ಅದೇ ರೀತಿಯಾಗಿ ನಮ್ಮ ಮೇಲೆ ಏನಾದರೂ ಆ ಹಾನಿಯಾದರೆ ನಮ್ಮ ಪ್ರಾಣಕ್ಕೆ ಹಾನಿಯಾದರೆ ನಮ್ಮ ಜೀವಕ್ಕೆ ಹಾನಿಯಾದರೆ ಇದಕ್ಕೆ ನೇರವಾಗಿ ಕಾರಣ ಯಾರಂತಂದರೆ ಗ್ರಾಮ ಪಂಚಾಯಿತಿಯ ಪಿ ಒಗಳು ಹಾಗೂ ಅಲ್ಲಿನ ಸದಸ್ಯರು ಆಗಿರ್ತಾರೆ ಅಂತ ಹೇಳಿ ನಾವು ಎಸ್ ಪಿ ಅವರಿಗೂ ಕೂಡ ಹಾಗೂ ಪೊಲೀಸ್ ಮಹಾ ನಿರ್ದೇಶಕರಾದಂತಹ ಡಿ ಜಿ ಪಿ ಅವರಿಗೂ ಕೂಡ ನಾವು ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ ಹ್ಮ್ ಏನಾಗ್ಬೇಕಂದ್ರೆ ಈ ಡಿ ಭ್ರಷ್ಟಾಚಾರ ಮಾಡಿದಂತಹ ಈ ಅಭಿವೃದ್ಧಿ ಅಧಿಕಾರಿಯ ಮೇಲೆ ತಕ್ಷಣ ಅವನನ್ನು ವಜಾ ಮಾಡಬೇಕು ಆಮೇಲೆ ಈ ಬಹುಕೋಟಿ ಹಗರಣ ಏನಿದೆ ಪಂಚಾಯಿತಿಯಲ್ಲಿ ಬರುವಂತಹ ಎಲ್ಲಾ ಇಲಾಖೆಗಳ ಒಂದು ಸಮಗ್ರ ತನಿಖೆ ಆಗಬೇಕು ನೊಂದವರಿಗೆ ನೀವು ನ್ಯಾಯ ಕಲ್ಪಿಸುತ್ತೇನೆ ಒಂದು ಭರವಸೆಯೊಂದಿಗೆ ನಾವು ಈ ವಿಡಿಯೋವನ್ನು ಮಾಡ್ತಾ ಇದ್ದೀವಿ ಈಗ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಬಂದಂತಹ ಯಾವುದೇ ಕಾಮಗಾರಿಗೆ ಆದಂತಹ ಹಣವನ್ನ ಅದರಲ್ಲಿ ದುರುಪಯೋಗ ಆಗಿದ್ದರೆ ಅದು ಗ್ರಾಮ ಪಂಚಾಯತ್ ಸರ್ಕಾರ ಅದನ್ನ ಮತ್ತೆ ಸರ್ಕಾರದ ಖಾತೆಗೆ ಜಮೆ ಮಾಡ್ಕೋಬೇಕು ಆಮೇಲೆ ಯಾರು ಈ ಹಗರಣದಲ್ಲಿ ಭಾಗಿಯಾಗಿದ್ದಾರೋ ಅವರು ಎಷ್ಟೇ ಪ್ರಭಾವಿಗಳಾಗಿದ್ದರೂ ಕೂಡ ಸರ್ಕಾರ ಅವರ ಮೇಲೆ ಕಠಿಣವಾದ ಕ್ರಮವನ್ನು ಕೈಗೊಂಡು ಜನಸಾಮಾನ್ಯರಿಗೂ ಕೂಡ ನ್ಯಾಯವನ್ನ ದೊರಕಿಸಿ ಕೊಡಬೇಕಾಗಿ ಆ ಪ್ರಮುಖವಾಗಿ ನಾನು ಒಂದು ಒಂದು ವಿಷಯವನ್ನ ನಿಮ್ಮ ಮುಂದೆ ಹೇಳಬೇಕು ಏನಂತಂದ್ರೆ ಈ ಭ್ರಷ್ಟಾಚಾರದ ಬಗ್ಗೆ ನಾವು ಸಿಇ ಹತ್ರ ಕೇಳಿದಾಗ ಆಮೇಲೆ ಗ್ರಾಮ ಪಂಚಾಯತಿ ಅಧಿಕಾರಿ ಹತ್ರ ಕೇಳಿದಾಗ ಪಿ ಡಿಒ ಹತ್ರ ಕೇಳಿದಾಗ ಆ ಪಿ ಡಿಒ ಹೇಳ್ತಾನೆ ನೀವು ಎಷ್ಟೇ ಆ ಯಾವುದೇ ಅಧಿಕಾರಿಗಳಿಗೆ ದೂರ ಕೊಡ್ರಿ ಸ್ವತಃ ಮುಖ್ಯಮಂತ್ರಿಯ ಬಳಿಗೆ ಹೋದರೂ ಕೂಡ ನಿಮಗೆ ಯಾವುದು ನ್ಯಾಯ ದೊರಕಲ್ಲ ಅನ್ನುವಂತಹ ಉಡಾಪೆ ಮಾತನ್ನ ಹೇಳ್ತಾನೆ ಹಾಗಾದರೆ ಈ ನಾನು ಈ ಮಾತನ್ನ ಕೇಳಲಿಕ್ಕೆ ಬಯಸ್ತೇನೆ ಈ ಸರ್ಕ ಈ ರಾಜ್ಯದಲ್ಲಿ ಇರೋದು ಸಂವಿಧಾನ ಆತ್ಮಾತ್ಮಕ ಸರ್ಕಾರವೋ ಅಥವಾ ಪ್ರಜಾ ಡಿಕ್ಟೇಟರ್ಶಿಪ್ ಅಂತ ಹೇಳಿ ನಾನು ಕೇಳಲಿಕ್ಕೆ ಬಯಸ್ತೇನೆ ಅಂದ್ರೆ ಎಷ್ಟು ಉಡಾಫೆಯ ಉತ್ತರವನ್ನ ಕೊಡತಾನಂತಂದ್ರೆ ಯಾವ ಅಧಿಕಾರಿಯು ಕೂಡ ತನ್ನ ಮೇಲೆ ಕ್ರಮವನ್ನ ಜರುಸಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂತಹ ಮಾತನ್ನ ಸ್ವತಃ ಪಿ ಹೇಳಿರುವುದು ಇದು ನಮಗೆ ಅನುಮಾನಕ್ಕೆ ಕಾರಣವಾಗಿದೆ ಸೊ ಹಾಗಾಗಿ ಈ ಪಿ ಡಿಒ ವಿರುದ್ಧ ತಕ್ಷಣ ಇದರ ಮೇಲೆ ಕ್ರಮ ಆಗ್ಬೇಕು ಆಮೇಲೆ ಈತ ಸಂಬಂಧಪಟ್ಟ ದಾಖಲೆಗಳನ್ನ ಸರ್ಕಾರ ಮುಟ್ಟುಗೋಲು ಹಾಕು ಇದರ ಇದರ ಮೇಲೆ ಸ್ಪಷ್ಟವಾದ ತನಿಖೆಯನ್ನು ನಡೆಸಿ ಜನಸಾಮಾನ್ಯರಿಗೆ ನ್ಯಾಯವನ್ನ ದೊರಕಿಸಿಕೊಡ್ಬೇಕು ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ